ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ ಸರ್. ನಾನು ಫೋನ್ ಮನೇಲಿ ಬಿಟ್ಟು ಹೋಗಿದ್ದೆ ಸರ್, ಸ್ವಲ್ಪ ಹೊರಗಡೆ ಹೋಗಿದ್ದೆ.
TATA intra ಅಲ್ಲ ಗಾಡಿ ಕಳ್ಸಿರೋದು?
ಹಾಂ, ಗಾಡಿ ಸರ್, ಹೌದು, ಇಂಟ್ರಾ.
intra V ತರ್ಟಿನ?
V thirty, ಹಾಂ, ಗೋಲ್ಡ್.
ಮಾಡಲ್ ಎಷ್ಟು ಗಾಡಿ ಇದು?
ಈಗ ಒಂದು ಮೂರು ತಿಂಗಳಾಯ್ತು ಸರ್ ತಗೊಂಡು.
ಹೊಸ ಗಾಡಿ?
ಹ್ಞೂ, ಹೊಸ ಗಾಡಿ.
ಟ್ವೆಂಟಿ ಫೈವ್ ಮಾಡಲಾ?
ಟ್ವೆಂಟಿ ಫೈವ್ ಮಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಸಿಂಗಲ್ ಓನರ್ ಅಲ್ಲ?
ಇನ್ನು ನಾವೇ ಸರ್ ಓನರು.
Single owner.
ಹಾಂ.
ಕಂಟೈನರ್ ಬಾಡಿ ಕಟ್ತಿರೋದಾ?
ಕಂಟೈನರ್ ಕಟ್ಟಿಸಿ ಒಳಗಡೆ ಸ್ಟಿಕ್ಕರ್ ಶೀಟ್ ಎಲ್ಲ ಹಾಕ್ಸಿದ್ದೀವಿ ಸರ್.
ಹ್ಞೂ.
ಅದು ನಾವೇ ಡ್ರೈವರ್ ಕಮ್ ಓನರು.
ಡ್ರೈವರ್ ಓನರ್.
ಅದು ಯಾವುದೋ ಕಂಪ್ನಿ ನಂಬ್ಕೊಂಡು ತೊಗೊಂಡ್ವಿ. ಅದು ಈಗ ಕೋಲಾರಕ್ಕೆ ಶಿಫ್ಟ್ ಆಯಿತು. ಸೊ ಇಲ್ಲಿಂದ ಅಲ್ಲಿಗೆ ನೂರು ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಹೋಗೋಕ್ಕಾಗಲ್ಲ ಸರ್.
ಹಾಂ ಹಾಂ.
ಸೊ ಅದಕ್ಕೋಸ್ಕರ ನಾವು ಕೊಟ್ಬಿಡೋಣ ಸುಮ್ಮನೆ ಯಾಕೆ ಅಂತೇಳಿ.
ಲೋ ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಸರ್. ಲೋನ್ ಕಂಟಿನ್ಯೂ ಕೊಡ್ತೀವಿ, ಹ್ಞೂ.
ಲೋನ್ ಐತೆ?
ಲೋನ್ ಇದೆ.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ, ಕಂಟಿನ್ಯೂ ಕೊಡ್ತೀವಿ ಸರ್.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ಐವತ್ತು ರೂಪಾಯಿ ಕಮ್ಮಿ ಇಪ್ಪತ್ತ್ಮೂರು ಸಾವಿರ ಬರುತ್ತೆ ಸರ್ ತಿಂಗಳಿಗೆ. ನಲವತ್ತೇಳು ತಿಂಗಳಿಗೆ ಹಾಕ್ಸಿದ್ದೀನಿ.
ನಲವತ್ತೇಳು ತಿಂಗಳ?
ನಲವತ್ತೇಳು ತಿಂಗಳು. ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿದೆ ಲೋನು.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಡೌನ್ ಪೇಮೆಂಟ್ ಐವತ್ತು ಸಾವಿರ ಕಟ್ಟಿದ್ದೀನಿ ಸರ್. ಒಂದು ತೊಂಬತ್ತೇಳು ಸಾವಿರ ಬಾಡಿ ಕಟ್ಸೋಕ್ಕೆ ಇದು ಮಾಡಿದ್ದೀನಿ.
ಐವತ್ತು ಸಾವಿರ. ಹ್ಞೂ ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಹನ್ನೆರಡುವರೆ ಸಾವಿರ ಆಗಿದೆ ಸರ್.
ಹನ್ನೆರಡು ವರ್ಷ ಹೊಡೈತೆ.
ಹಾಂ, ಹನ್ನೆರಡುವರೆ ಸಾವಿರ ಓಡಿದೆ ಸರ್ ಅಷ್ಟೇ.
ಹ್ಞೂ ಇವಾಗ ಲೊಕೇಶನ್ ಗಾಡಿ ಇರೋದು?
ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಸರ್, ಇದು ಬೆಂಗಳೂರು ಅಂಚೆಪಾಳ್ಯ ಅಂತ, ತುಮಕೂರು ರೋಡ್.
ಈಗ ಎಷ್ಟು ಕೇಳ್ತೀರಾ ಗಾಡಿಗೆ ಅಮೌಂಟು?
ಸರ್, ಈಗ ನಾನು ಡೌನ್ ಪೇಮೆಂಟ್ ಕೊಟ್ಟಿರೋದು ಕಂಟೈನರ್ ಕಟ್ಸಿರೋದು ಕೊಟ್ಟರೆ ಕೊಡ್ತೀನಿ ಸರ್. ಈ ತಿಂಗ್ಳು ಇ ಎಮ್ ಐ ಕಟ್ಬಿಟ್ಟು ಕೊಡ್ತೀನಿ. ಮೂರು ತಿಂಗ್ಳು ಇ ಎಮ್ ಐದವ್ರೇನು ಕೊಡಬೇಡಿ.
ಹಾಂ ಹಾಂ
ಮೂರು ತಿಂಗ್ಳು ಇ ಎಮ್ ಐದವ್ರೇನು ಕೊಡೋದು ಬೇಡ. ಈ ಮಂತ್ ಹದಿನೈದನೇ ತಾರೀಕು ಇ ಎಮ್ ಐ ಕೊಟ್ಬಿಟ್ಟು ಕೊಡ್ತೀನಿ ಸರ್.
ಕಟ್ಬಿಟ್ಟು ಕೊಡ್ತೀರಾ?
ಹಾಂ, ಕಟ್ಬಿಟ್ಟು ಕೊಡ್ತೀನಿ. ಗಾಡಿಗೆ ಐವತ್ತು ಸಾವಿರ ಡೌನ್ ಪೇಮೆಂಟು, ಕಂಟೈನರ್ ಕಟ್ಟಿರೋದು ಒಂದು ನಲ್ವತ್ತು ಕೊಟ್ಟರೆ, ಒಂದು ಐವತ್ತು ಕಟ್ಟಿದ್ದೀನಿ, ಒಂದು ನಲ್ವತ್ತು ಕೊಟ್ಟರೆ ಗಾಡಿ ಕೊಡ್ತೀನಿ ಸರ್.
ಒಂದು ನಲವತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ, ಲೋನ್ ಕಂಟಿನ್ಯೂ ಕೊಡ್ತೀನಿ ಸರ್.
ಒಂದು ನಲವತ್ತು ಫೈನಲಾ?
ಹಾಂ, ಒಂದು ಏನೋ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದಿರಲ್ಲ, ಯಾರ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹಾಂ. ಹ್ಞೂ ಸರ್, ಅಗ್ರಿಮೆಂಟ್ ಮಾಡಿಸಿ ಕೊಡ್ತೀನಿ. ಸ್ವಲ್ಪ ನೋಡಿ, ಸೇಲ್ ಮಾಡಿಸ್ಕೊಡಿ ಸರ್ ಸ್ವಲ್ಪ.
Thank you. Okay, thank you.
Okay.